ನೋಡ್ತಾಯಿ, ದೇವರ ಸಾಕ್ಷಿಯಾಗಿ ಕಂಚಿನ ಪತ್ರ ತೆಗೆದ ಕರೆ ಹೇಳ್ತಾನೋ, ಕರ್ನಾಟಕದಾಗ ಬಾಗಲಕೋಟೆ ಜಿಲ್ಲಾ ಬಾಳ ಹೆಸರಾಗೈತೆವ್ವ. ಈ ಜಿಲ್ಲಾದಾಗ ಹುಟ್ಟಿದವರು ಅರಸನ ಮಕ್ಕಳಿದ್ದಂಗ. ನೋಡಿಯವ್ವ, ಈ ಜಿಲ್ಲಾಕ ಮಳಿ ಬೆಳಿ ಸಂಪೂರ್ಣ ಬಾಳ ಐತೆವ್ವ. ಕಟ್ಟಿ ಮೇಲೆ ಕಾಳಿ ನೆಟ್ಟು ಪಡಸಾಲ್ಯಾಗ ಬತ್ತದ ಕಣಜ ಕಟ್ಟಿ ರೈತರ ಕಣ್ಣು ಮುಚ್ಚಿ ಕಣ್ಣು ತೆಗಿತಾರ ನನ್ನ ತಾಯವ್ವ. ನೋಡ್ತಾಯಿ, ಮಹಾಲಿಂಗಪುರ, ಜಮಖಂಡಿ, ಬಾಗಲಕೋಟೆ, ಬಾದಾಮಿ, ಬಳ್ಳಾರಿ, ಕೊಪ್ಪಳ, ಕೂಡಲ ಸಂಗಮ, ಶಾಪುರ್, ಸುರ್ಪುರ್, ಬೀದರ್, ಇಂಡಿ, ರಾಯಚೂರು, ಗಂಗಾವತಿ, ಗದಗ, ಹಾವೇರಿ, ಹರಿಹರ, ದಾವಣಗೆರೆ, ಭಟ್ಕಳ, ಕರ್ಕಳ, ಭದ್ರಾವತಿ, ಬೆಂಗಳೂರು ಜನ ಸಹಿತ ಧಾರವಾಡ ಸುದ್ದಿ ತೆಗದ್ರಿಯಪ್ಪ. ಧಾರವಾಡ ಸುದ್ದಿ ತೆಗಿಬ್ಯಾಡ್ರು, ಧಾರವಾಡ ಸುದ್ದಿ ತೆಗದ್ರ ಬಾಯಾಗ ದೊಡ್ಡ ಪೇಡೆ ಬಿದ್ದಂಗ ಆಕೈತಿ ಅಂತೇಳಿ ಸಣ್ಣಗ ಮೆಲಕ ಹಾಕಾಕ ಶುರು ಮಾಡ್ತಾರ ಯವ್ವ. ನೋಡಿಯವ್ವ, ಇನ್ನು ಮುಂದ್ ವಿಷಯಕ್ಕೆ ಬರ್ನು ತಾಯಿ, ನೀನು ದೇವ್ರ ಪುಣ್ಯದಿಂದ ಹುಲ್ಲಳ್ಳಿ ಊರಿಗೆ ಬಂದ ಮುತ್ತೈದ ಮಗಳಾಗಿ ಹದಿನಾರು ಮಕ್ಕಳು ಹಡ್ದ ಅಂಡ್ಯಾಲ್ ಚೆಲ್ದಂಗ ಮಂಡಳಕ್ಕೊಂದು, ಮುಗಿದುಕೊಂದು, ಮನಸೂರ್ಗೊಂದು, ನರೇಂದ್ರ, ಮಂಗಳಗಟ್ಟಿ, ಕುರುಬಗಟ್ಟಿ, ಬೆಟಗೇರಿ, ಕೊಟಬಾಗಿ, ಅಂಬ್ಲಿಕೊಪ್ಪ, ಡಮರಿಕೊಪ್ಪ, ಲೋಕೂರು ಎಲ್ಲರಿಗೊಂದು ಮಗಳ ಕೊಟ್ಟ ಮನೆ ತುಂಬ ಮಕ್ಕಳು, ಮೊಮ್ಮಕ್ಕಳು, ಗಿರಿಮಕ್ಕಳು ಕುರಿನ ನೋಡ್ದಂಗ ಆಕೈತೆವ್ವ. ದಿನಾ ಚಿಟ್ ಜೋಳದ ರೊಟ್ಟಿ ಸಾಲದಿಲ್ಲ ನನ್ನ ತಾಯವ್ವ.
ಹುಲ್ಲಳ್ಳಿ ಊರ ಚಂದ ಸೌಕಾರ ಮಣಿ ಚಂದ ಬಂದ ಇಳದೇವ್ರಿ ಊರ ಮುಂದ.
ಬಂದ
ಹುಲ್ಲಳ್ಳಿ ಊರ ಚಂದ ಸೌಕಾರ ಮಣಿ ಚಂದ ಹೆಳವ ಬಂದೇವ್ರಿ ಬಾಗಿಲ ಮುಂದ, ಹೆಳವ ಬಂದೇವ್ರಿ ಬಾಗಿಲ ಮುಂದ.
ಮನೆ ಚಂದ ಹೇಳುವ ಬಂದೇವ್ರಿ ಬಾಗಿಲ ಮುಂದ, ಹೆಂಡ್ರ ಮಕ್ಕಳ ಕರಕೊಂಡ ಬಂಡಿ ಬಂದ ಇಳದೇವ್ರಿ ಊರ ಮುಂದ, ಬಂದ ಇಳದೇವ್ರಿ.
ಬಂಡಿಯ ಹುಡುಕೊಂಡ ಬಂದ ಇಳದೇವ್ರಿ ಊರ ಮುಂದ, ಬಂದ ಇಳದೇವ್ರಿ ಊರ ಮುಂದ.
ಕಲಘಟಗಿ ತಾಲೂಕಿನ್ಯಾಗು ನಿಮ್ಮ ಕಳಬಳ್ಳಿ ಬಾಳ ಐತೆವ್ವ. ಕಳ್ಳಾಗಿನ ಕತ್ರಿ ಅಂತ, ಸಕ್ರೆಗಿನ ಚೂರಿ ಅಂತ ಸ್ವಸ್ತ್ಯಾರ ಕೂಡಿ ಮೊನ್ನೆ ಹೊಡೆದಾಡಿ ಬಡದಾಡಿ ಕಟ್ಟ ಹರ್ದ ಕಬ್ಬಿನ ಹೊರಿಯಂಗ ಎಲ್ಲಾರು ಬ್ಯಾರೆಯಾಗಿ ಕಲ್ಲಪ್ಪಜನ ಕಟ್ಟಿ ಮೇಲೆ ಬ್ಯಾರೆ ಇಟ್ಟಾರದ ಪಾಪ ಕಟ್ಟಿ ಮೇಲೆ ತಟ್ಟಿ ಕಟ್ಟೊಂದ ಹತ್ಕೋತ ಮಾಡ್ಕೊಂತ ಉಣ್ಣೋದು ನೋಡಿ ನನಗೂ ದುಃಖ ಬಂತು ನನ್ನ ತಾಯವ್ವ. ಬಿಜಾಪುರ ಜಿಲ್ಲಾದಾಗು ನಿಮ್ಮ ಮನತನ ದೊಡ್ಡದೈತೆವ್ವ. ಜಿಲ್ಲಾಕ ದೊಡ್ಡ ಮನತನ, ದ್ರಾಕ್ಷಿ ತೋಟ, ದಾಳಂಬ್ರಿ ಗಿಡ, ದಾದ ನಹಿ ಪಿರದ ನಹಿ ಅಂತ ಮನಿಯಾಗ ಹೀರೋ ಹೊಂಡಾ, ಮಾರುತಿ ಕಾರು, ಬಾಗಲ್ ಮುಂದ್ ಮೊದಲು ನಾಯಿ ಸಾಕ್ಯಾರ ನನ್ ತಾಯವ್ವ. ಮೊನ್ನೆ ನಾನು ಮನಿಗ್ ಹೋಗ್ಬಾರ್ದು ಹೋಗಿ ನಾಯಿ ಕೈಯಾಗ ಸಿಕ್ಕ ನಾ ಪೂಜಿತಿ ಆಗಿ ಊಟದ ಉತ್ತರ ಹರ್ಕೊಂಡ್ ಕೈಯಾಗ ಕಚ್ಚಿ ಹಿಡ್ಕೊಂಡು ಹಳ್ಳಾಡಿದ ಕಿತ್ತು ಓಡಿ ಬಂದೀನಿ ನನ್ನ ತಾಯವ್ವ.
ಹುಲ್ಲಳ್ಳಿ ಊರ ಚಂದ ಸೌಕಾರ ಮಣಿ ಚಂದ ಹೆಳವ ಬಂದೇವ್ರಿ ಬಾಗಿಲ ಮುಂದ, ಹೆಳವ ಬಂದೇವ್ರಿ ಬಾಗಿಲ ಮುಂದ. ಹೆಂಡ್ರ ಮಕ್ಕಳ ಕರ್ಕೊಂಡ ಬಂಡಿಯ ಹುಡ್ಕೊಂಡ ಬಂದ ಇಳದೇವ್ರಿ ಊರ ಮುಂದ, ನಾವು ಬಂದ ಇಳದೇವ್ರಿ ಊರ ಮುಂದ.
ಹೆಂಡ್ರ ಮಕ್ಕಳ ಕರ್ಕೊಂಡ ಊರ ಮುಂದ. ಬೆಳಗಾವ್ ಜಿಲ್ಲಾದಾಗು ನಿಮ್ಮ ಮನತನ ದ್ವಾಡ್ದೈತೆವ್ವ. ಮುತ್ತು ಪೋಣಿಸಂಗ ಪಟಗದ ಪೌಣ್ಯಾರು, ಶರ್ತಿನ ಎತ್ತು, ಕಬ್ಬು, ಬಾನಿ, ಬಾಳೆ, ಬೆಲ್ಲ, ಭತ್ತ, ಟ್ಯಾಂಪು, ಟ್ಯಾಕ್ಟ್ರು. ಬಸ್ನೇ ತಗೊಂಡ್ ಯಾಕೆ ಯವ್ವ ಈಗ ಬಂದ್ರಿ? ಯವ್ವ ಖಾನಾಪುರ ಗಾಡಿ ಬಂದ್ರು, ಬಾಗೇವಾಡಿ ಬಾಗೇವಾಡಿ ದಾರಿ ಬಂದ್ರು, ಟ್ಯಾಂಪುಕ್ ಬಂದ್ರು, ನೀ ಅಷ್ಟಿಗೆ ಬಂದ್ರು, ಆರಾಮ್ ಬಂದ್ರ ಎಲ್ಲಾರು. ಅವು ಕಡ್ಡವ್ ಬಸರಾಗ್ಲ ಅಂತ ಹಾಡಲು ಭತ್ತ ತೊಳ್ಸಕ್ ಹಾಕಿದ್ರಿ ಯವ್ವ, ಕಬ್ಬು ಕಳಿಸಿದ್ರಿ, ಕಡ್ಡವ್ ಏನ್ ಹಡಲು ಹೆಣ್ಣು ಹಡಲು ಆರಾಮ್ ಮಾಡ್ದ ಸುಜರಿ ಮಾಡ್ತಕದ್ರು. ಮತ್ ಹೆಣ್ಣು ಹಡ್ದ ನನಗ ಕೊಡ ಕೊಡೋ, ಮತ್ ಯಾರಿಗಾರ ಕೊಟ್ಟ ಗಿಟ್ರಿ ಬಾಳ ಕೆಟ್ಟ ಆದಿತ್ತು ಅಂತೇಳಿ ಗನ ಚಂದ ಮಾತಾಡ್ತಾರ ನನ್ನ ತಾಯವ್ವ. ಹುಲ್ಲಳ್ಳಿ ಊರ ಚಂದ ಸೌಕಾರ
ಹುಲ್ಲಳ್ಳಿ ಊರ ಚಂದ ಸೌಕಾರ ಮಣಿ ಚಂದ ಹೆಳವ ಬಂದೇವ್ರಿ ಬಾಗಿಲ ಮುಂದ, ಹೆಳವ ಬಂದೇವ್ರಿ ಬಾಗಿಲ ಮುಂದ. ಹೆಂಡ್ರ ಮಕ್ಕಳ ಕರ್ಕೊಂಡ ಬಂಡಿಯ ಹುಡ್ಕೊಂಡ ಬಂದ ಇಳದೇವ್ರಿ ಊರ ಮುಂದ, ಬಂದ ಇಳದೇವ್ರಿ ಊರ ಮುಂದ.
ಹುಡ್ಕೊಂಡ್ ಬಂದೆ ಬಾಳ ಮುಂದ, ಬಂದ ಇಳದೇವ್ರಿ ಊರ ಮುಂದ.
ನೋಡ್ತಾಯಿ ಆದಿಪುರದಲ್ಲಿ ನೀವು ಗುಲ್ಬರ್ಗಾ ಜಿಲ್ಲಾದವ್ರಿವ್ವ. ನೀವು ಮುನ್ನೂರ ಅರವತ್ತು ವರ್ಷದಲ್ಲಿ ಬರಗಾಲ ಬಿದ್ದು ನೀವು ಈ ಊರಿಗೆ ಬಂದವ್ರಿವ್ವ. ನಿಮ್ಮ ಮನೆದೇವ್ರು ಗುಡ್ಡದೆಲ್ಲವ್ವ ಮೈಲಾರ ಲಿಂಗಪ್ಪ ಯವ್ವ. ನೋಡ್ತಾಯಿ ಈ ಮನ್ಯಾಗ ಹಿರಿಯತೆಲಿ ಅಂದ್ರ ದೊಡ್ಡ ಬಸಪ್ಪ ನೋಟ್ಲೆ ಸಣ್ಣ ಬಸಪ್ಪ, ಸಣ್ಣ ಬಸಪ್ಪ ನೋಟ್ಲೆ ಚಿಕ್ಕ ಬಸಪ್ಪ, ಚಿಕ್ಕ ಬಸಪ್ಪ ನೋಟ್ಲೆ ಕರಿಬಸಪ್ಪ, ಕರಿಬಸಪ್ಪ ನೋಟ್ಲೆ ಮರಿಬಸಪ್ಪ, ಮರಿಬಸಪ್ಪ ನೋಟ್ಲೆ ಇರ್ಬಸಪ್ಪ, ಇರ್ಬಸಪ್ಪ ನೋಟ್ಲೆ ಗಿರಿಬಸಪ್ಪ, ಗಿರಿಬಸಪ್ಪ ನೋಟ್ಲೆ ಸೆದಪ್ಪ ಅಂತ ಹುಟ್ಟಿ ಮೂರು ಮಂದಿ ಹೆಂಡ್ರನಾಗಿ ಮೂವತ್ತಾರು ಮಕ್ಕಳು ಹಿಡಿದು ಊರು ಬಿಟ್ಟು ಹೋದಾವ, ಇನ್ನೂ ಬಂದಿಲ್ಲ ನನ್ನ ತಾಯಿವ. ತೂಗು ತೊಟ್ಟಲವಾಗಿ ಬೆಳ್ಳಿ ಬಟ್ಟಲವಾಗಿ ಮನತನದಾಗ ಆನಂದ ಆಗ್ಲಿ ಯವ್ವ. ನೀ ಏನ ತುಂಬ ಮನೆ ಪಡಸಲ್ಯ ಕುಂತವ್ರ ನೆನಪು ತೆಗೆದು ಕಣ್ಣೀರ್ ಹಾಕಬಡಿಯವ್ವ. ಇಂದಿಲ್ಲ ನಾಳೆವ ಮಕ್ಕಳ ನೆನಪಾಗಿ ಬಂದ ಬರ್ತಾನ ನನ್ನ ತಾಯಿವ. ಮ್ಯಾಗಿನ ಓಣಿ ಸೌಕರ್ ಒಂದ್ ಕಡೆ ಕಣಿಕೆ ಕೊಟ್ಟಾರೆ, ತೆಳಗಿನ ಓಣಿ ಸೌಕರ್ ಒಂದ್ ಬುಟ್ಟಿ ಹೊಟ್ಟು ಕೊಟ್ಟಾರು, ಕಡಿಕಿನ ಓಣಿ ಸೌಕರ್ ಒಂದ್ ಹಂಡೆ ಕೊಟ್ಟಾರು, ನಡಿ ಓಣಿ ಸೌಕರ್ ಒಂದ್ ಗಿಂಡೆ ಕೊಟ್ಟಾರು. ನಾನು ಹೇಳ್ತೇನೆ ಚಂದ ಕಾಣುವಂಗ ಇಂತ ಒಂದ್ ಹತ್ತು ಹದಿನೈದು ಅಂಗಿ ಇಬ್ಬರು ಕೊಟ್ರ ಬಾಳ ಪುಣ್ಯ ಬರ್ತೈತೆ ನನ್ನ ತಾಯಿವ. ಧನ್ಯವಾದಗಳು.
ಬರ್ಲಿ ಜೋರ ಚಪ್ಪಾಳೆ.